ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಸಂಕಷ್ಟಹರ ಗಣಪತಿ ಪೂಜೆಯನ್ನು ನಾವು ಮಾಡಿರ್ತೀವಿ. ಆದರೆ ಇವತ್ತು ನವೆಂಬರ್ 19ನೇ ತಾರೀಕು ಅಂಗಾರಕ ಸಂಕಷ್ಟಿ ಪೂಜೆಯನ್ನು ಯಾರೆಲ್ಲ ಮಾಡಿರ್ತೀರಲ್ಲ ಅವರು ತಪ್ಪದೆ ಚಂದ್ರನಿಗೂ ಸಹ ಪೂಜೆಯನ್ನು ಮಾಡಬೇಕು. ಅರ್ಘ್ಯವನ್ನು ಕೊಟ್ಟು ಸ್ತೋತ್ರವನ್ನು ಹೇಳಿದರೆ ನಮಗೆ ಸಂಕಷ್ಟಹರ ಚತುರ್ಥಿಯ ಪೂರ್ಣ ಫಲ ಅನ್ನೋದು ಪ್ರಾಪ್ತ ಆಗುತ್ತೆ. ಅಂದರೆ ನಾವು ಏನು ಒಂದು ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿರ್ತೀವಲ್ಲ, ಅದರ ಒಂದು ಪೂಜಾ ಫಲ ನಮಗೆ ಸಿಗಬೇಕಂದ್ರೆ ನಾವು ಗಣಪತಿಯನ್ನು ಎಷ್ಟು ಭಕ್ತಿ ನಂಬಿಕೆಯಿಂದ ಶ್ರದ್ಧೆಯಿಂದ ಪೂಜೆ ಮಾಡಿರ್ತೀವಲ್ಲ, ಅದೇ ರೀತಿ ಚಂದ್ರನಿಗೆ ಅರ್ಘ್ಯವನ್ನು ಕೊಡಬೇಕಾದಾಗ ನಾವು ಅಷ್ಟೇ ಭಕ್ತಿ ನಂಬಿಕೆಯಿಂದ ಕೊಟ್ಟು ಸ್ತೋತ್ರವನ್ನು ಹೇಳೋದ್ರಿಂದ ನಮ್ಮ ಸಂಕಷ್ಟಹರ ಗಣಪತಿಯ ಒಂದು ಪೂಜಾ ಫಲ ಸಂಪೂರ್ಣವಾಗಿ ನಮಗೆ ಪ್ರಾಪ್ತಿಯಾಗುತ್ತದೆ ಸ್ನೇಹಿತರೆ. ಹಾಗಾಗಿ ಇವತ್ತು ಸಾಯಂಕಾಲ ನಾವು ಚಂದ್ರೋದಯ ಆದಾಗ ಚಂದ್ರನಿಗೆ ಅರ್ಘ್ಯವನ್ನು ಕೊಡಬೇಕಾದಾಗ ಯಾವ ಮಂತ್ರವನ್ನು ಹೇಳಬೇಕು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಚಂದ್ರನಿಗೆ ಅರ್ಘ್ಯವನ್ನು ಕೊಡಬೇಕಾದ ಒಂದು ಸಂದರ್ಭದಲ್ಲಿ ಹೇಳಬೇಕಾದ ಒಂದು ಸ್ತೋತ್ರ ಈ ರೀತಿಯಾಗಿದೆ ನೋಡಿ ಸ್ನೇಹಿತರೆ. ಕ್ಷೀರಸಾಗರ ಸಂಭೂತ ಸುಧಾರೂಪ ನಿಶಾಕರ ಗೃಹಣಾರ್ಯಂ ಮಾಯಾದತ್ತಂ ಗಣೇಶ ಪ್ರೀತಿವರ್ಧನಂ ರೋಹಿಣೀ ಸಹಿತ ಚಂದ್ರಮಾಯ ನಮ ಇದ್ಯರ್ಥಂ ಗಣೇಶಾಯ ನಮಸ್ತುಭ್ಯಂ ಸರ್ವಸಿದ್ಧಿಪ್ರದಾಯಕಂ ಸಂಕಷ್ಟಂ ಹರಮೇವ ದೇವ ಗೃಹಾಣ್ಯಂ ನಮಸ್ತುತೆ. ಸಂಕಷ್ಟಹರ ಗಣೇಶಾಯ ನಮಃ ಪ್ರಥಮಾರ್ಘ್ಯಂ ಸಮರ್ಪಯಾಮಿ. ಕೃಷ್ಣಪಕ್ಷೇ ಚತುರ್ಥ್ಯಾಂ ತು ಪೂಜಿಸೆ ವಿಧೂದಯೇ ಕ್ಷೀರಂ ಪ್ರಸಾದಿತೋ ದೇವ ಗೃಹಣಾರ್ಯಂ ನಮಸ್ತುತೆ. ಸಂಕಷ್ಟಹರ ಗಣೇಶಾಯ ನಮಃ ದ್ವಿತೀಯಾರ್ಘ್ಯಂ ಸಮರ್ಪಯಾಮಿ. ತಿಥಿನಾಮತ್ಯಂ ದೇವ ಗಣೇಶ ಪ್ರಿಯವಲ್ಲಭೆ ಸರ್ವಸಂಕಷ್ಟನಾಶಾಯ ಚಂದ್ರರ್ಘ್ಯಂ ನಮಸ್ತುತೆ. ಸಂಕಷ್ಟಹರ ಗಣೇಶಾಯ ನಮಃ ತೃತೀಯಾರ್ಘ್ಯಂ ಸಮರ್ಪಯಾಮಿ. ಈ ಒಂದು ಮಂತ್ರವನ್ನು ಹೇಳಿ ಚಂದ್ರನಿಗೆ ಅರ್ಘ್ಯವನ್ನು ಕೊಡಬೇಕಾಗುತ್ತೆ ಸ್ನೇಹಿತರೆ. ಈ ಒಂದು ಮಂತ್ರವನ್ನು ಹೇಳಿ ನಾವು ಅರ್ಘ್ಯವನ್ನು ಕೊಟ್ಟರೆ ನಮ್ಮ ಸಂಕಷ್ಟಹರ ಚತುರ್ಥಿಯ ಪೂರ್ಣ ಫಲ ಅನ್ನೋದು ನಮಗೆ ಸಿಗುತ್ತದೆ ಸ್ನೇಹಿತರೆ. ಈ ಒಂದು ಸ್ತೋತ್ರ ತುಂಬಾ ಸರಳವಾಗಿದೆ ಸ್ನೇಹಿತರೆ, ಪ್ರತಿಯೊಬ್ಬರು ಹೇಳ್ರಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನಿಸಿದರೆ ಈ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ಒಳ್ಳೆಯ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ.